ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ AUTO GANGADHAR NELAMANGALA. ಸ್ನೇಹಿತರೆ, ಇಲ್ಲಿ ಒಬ್ಬ ವ್ಯಕ್ತಿ ಪಾಪ ಬೆಳಗ್ಗೆಯಿಂದ ಇಲ್ಲೇ ಇದ್ರು. ABB road ಇದು, ABB Nelamangala taluk ಸೇರುತ್ತೆ. ನೋಡಿ, ಇಲ್ಲಿ ನಮ್ಮ ಬಾಬು ಅಂತ ನಮ್ಮ ಸ್ನೇಹಿತರು ಕರೆದ್ರು. ಅಣ್ಣ ನಮಸ್ತೆ.
ನಮಸ್ಕಾರ.
ಇವ್ರನ್ನ ಎಲ್ಲಿ ನೋಡಿದ್ರಿ ಅಣ್ಣ?
2 ದಿನದಿಂದ ಇಲ್ಲಿ ನಾನು ಅಬ್ಸರ್ವ್ ಮಾಡ್ತಾ ಇದ್ದೆ.
ಅಣ್ಣ
ನಾನು ಸ್ವಲ್ಪ ಈ ವೆಹಿಕಲ್ ಇದರಿಂದ ನಾನು ಸ್ವಲ್ಪ ಹೊರಗಡೆ ಲೋಡು ಅನ್ಲೋಡಿಂಗ್ ಬಂದಂಥ ಸಂದರ್ಭದಲ್ಲಿ ಇವರು ಕಣ್ಣಿಗೆ ಕಾಣ್ತಾರೆ.
ಹಾ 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 ಹಾ
ಇವತ್ತು ಬೆಳಗ್ಗೆ ಇವ್ರನ್ನ ನೋಡಿದಾಗ ಸ್ವಲ್ಪ 2 ದಿನದಿಂದ ಇಲ್ಲೇ ಇದ್ದಾರಲ್ಲ ಅಂತೇಳಿ ಮತ್ತೆ ನಾನೇನು ಮಾಡ್ತೀನಿ, ಕರ್ಕೊಂಬಂದು ಬೈಪಾಸ್ನಲ್ಲಿ ನಮ್ಮ ರಾಜು ಅಂತ ಆಟೋದವರು ಕರ್ಕೊಂಬಂದು ಇಲ್ಲಿಗೆ ನಮ್ಮ ಶೋರೂಮ್ ಹತ್ರ ಡ್ರಾಪ್ ಮಾಡ್ತಾರೆ.
ಹಾ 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 ಹ್ಮ್
ಡ್ರಾಪ್ ಮಾಡಿ ಅವ್ರಿಗೆ ಏನಿದೆ ನಮ್ಮ ಕರ್ತವ್ಯ ಏನಿದೆ ನಾವು ಮಾಡ್ತೀವಿ. ಮಧ್ಯಾಹ್ನವರೆಗೂ ಇಲ್ಲೇ ಇರಪ್ಪ, ನಮ್ಮ ಜನಸ್ನೇಹಿ ಯೋಗೀಶ್ ಅಣ್ಣವರು ನಮ್ಮ ಫೋನ್ ಮಾಡಿ ಹೇಳಿದ್ದೀನಿ, ನಮ್ಮ ಗಂಗಾಧರ್ ಅವರು ಬರ್ತಾರೆ.
ಹಾ
ಆ ಗಂಗಾಧರ್ ಅವರು ಬಂದಂಥ ಸಂದರ್ಭದಲ್ಲಿ ಅವ್ರಿಗೆ ನಿಮ್ಗೆ ಏನಾದರೂ ಒಂದು ಜೀವನಕ್ಕೆ ದಾರಿ ಮಾಡಿಕೊಡ್ತಾರೆ ಅಂತಂತೇಳಿ ಅವರು ಕಣ್ಣೀರು ಹಾಕ್ತಾ ಕೂತಿರ್ತಾರೆ. ಅದನ್ನ ನಮ್ಮ ಕೈಲಿ ನೋಡ್ಕೊಂಡು ಇರೋಕ್ಕಾಗೋದಿಲ್ಲ. ಯಾಕಂದ್ರೆ ನಮ್ಮ ನಯಾಜಣ್ಣವರು ಜೊತೆಲಿ ಇರ್ತಾರೆ, ಅವರು ಕೂಡ ನಮಗೆ ತುಂಬ ಹೆಲ್ಪ್ ಮಾಡಿ, ಚಂದ್ರಶೇಖರ್ ಅಂತ.
ಹಾ ಹಾ ಅಣ್ಣ ನಮಸ್ತೆ ಅಣ್ಣ. ಹಾ ನಮಸ್ತೆ ಅಣ್ಣ. ಬಾ ಹತ್ರ ತೋರ್ಸು. ಸ್ನೇಹಿತರೆ ನೋಡಿ, ಇವರು ಪಾಪ. ಅಣ್ಣ ಕನ್ನಡನ ಹಿಂದಿನ?
ಹಿಂದಿ
हिंदी हिंदी मराठी मराठी.
ಮರಾಠಿ.
हम्म.
ಕನ್ನಡ ಸ್ವಲ್ಪ ಬರುತ್ತಾ? ಕನ್ನಡ ಬರಲ್ಲ. ಸ್ವಲ್ಪ ತಲೆ ಎತ್ತು ಇದು ಹಿಂಗೆ.
ಹಿಂದಿ ಆತಿ,
ಹಾ, ಇಷ್ಟಿರ್ಲಿ. ಹಾ ಸಾಕು ಇಷ್ಟು. ಯಾವೂರು?
वावली.
ಹಾ,
ಕೋಸಗಾವ್
वावली.
ಹಿಂದಿನಾ?
ಹಿಂದಿ.
ಹಿಂದಿ ಮಾತಾಡ್ತಾರಾ ಸ್ನೇಹಿತರೆ?
ಹಿಂದಿ ಆತಾ?
ಹಿಂದಿ ಅಂತೆ. ಹಿಂದಿ ಸ್ವಲ್ಪ ಮಾತಾಡ್ತೀನಿ, ಬೈಕೋಬೇಡಿ ಯಾರು, ಯಾಕಂದ್ರೆ ನಮ್ ಕನ್ನಡದವರು ಕನ್ನಡ ಮಾತಾಡಿ ಅಂತ ಕೇಳ್ತಾರೆ. ಅದರಿಂದ ಕ್ಷಮಿಸಿ, ಸ್ವಲ್ಪ ಹಿಂದಿ ಮಾತಾಡ್ತೀನಿ, ಪರ್ಮಿಷನ್ ಕೊಡಿ. ತುಮಾರ ಗಾಂವ್ ಕೋಸಾ ವಾವುಲಿ शादी हो गया तुम्हारा?
वावली. हम्म. हम्म.
शादी हो गया? बच्चा हो गया?
चेन्नई.
बीबी है? बीबी है गांव में? ये ऊपर ऊपर उठाओ, ऐसा.
मर गई.
हाँ ऐसा नहीं, हाँ, ऐसा थोड़ा देखो.
ಉದರ್ ಸೆ इधर कैमरे को देखो.
मर गई, मर गई.
ನೋಡಿ ಸ್ನೇಹಿತರೆ, ಪಾಪ ಈ ವ್ಯಕ್ತಿ ಈ ತರ ಅಲಿಯೋದ್ ನೋಡಿ ಏನೋ ಒಂದು ರಕ್ಷಣೆ ಮಾಡೋಣ, ಒಂದ್ ಹೆಲ್ಪ್ ಆಗ್ಲಿ. ಮೂರೊತ್ತು ಊಟ ಸಿಗುವಂತ ಜಾಗಕ್ಕೆ ಕರ್ಕೊಂಡೋಗ್ಬಿಡ್ತೀನಿ. ತುಮ್ आश्रम को जाएगा, मैं खाना दिलाएगा, पानी दिलाएगा, छोड़ता जाएगा? हाँ जाएगा. ನೋಡಿ ಸ್ನೇಹಿತರೆ, ಯಾರಾದ್ರೂ ಗೊತ್ತಿದ್ರೆ ಆದಷ್ಟು ಈ ವಿಡಿಯೋನ ಶೇರ್ ಮಾಡ್ಕೊಳ್ಳಿ. ಮಕ ನೋಡ್ಕೊಳ್ಳಿ, ಉಪ್ಪರ ಊಟ ತೊಡರತ್ತಿ. ಹಾ ಐಸಾ. ನೋಡಿ ಸ್ನೇಹಿತರೆ, ಪಾಪ ಮಕ ನೋಡ್ಕೊಂಡು ಆದಷ್ಟು ಈ ವಿಡಿಯೋನ ಶೇರ್ ಮಾಡ್ಕೊಡಿ. ಏನ್ ಗೊತ್ತಾ, ಪ್ರಚಾರ ಅಲ್ಲ ಇದು ಮಾಡ್ತಾ ಇರೋದು. ಆ ವ್ಯಕ್ತಿ ಯಾರಾದ್ರೂ ಗೊತ್ತಿದ್ರೆ ಬಂದು ಕರ್ಕೊಂಡು ಹೋಗ್ಬೋದು ಆ ಮನೆಯವರು. ಯಾಕಂದ್ರೆ ನನ್ನ ನಂಬರ್ ಹಾಕ್ತೀನಿ, ಕಾಲ್ ಮಾಡಿ ತಿಳಿಸಿ. ನಮ್ಮ ಯೋಗೇಶ್ ಅಣ್ಣವ್ರದ್ದು ಆಶ್ರಮಕ್ಕೆ ಕರ್ಕೊಂಡು ಹೋಗಿ ಬಿಡ್ತೀನಿ. ಈಗ ಏನ್ ಮಾಡ್ಬೇಕು ಗೊತ್ತಾ ಅಂದ್ರೆ, ನಾನು ಈಗ ಸ್ಟೇಷನ್ ಕರ್ಕೊಂಡೋಗಿ ಲೆಟರ್ ಮಾಡಿಸಿ ಆಶ್ರಮಕ್ಕೆ ಕರ್ಕೊಂಡು ಹೋಗ್ತೀನಿ. ಯಾಕಂದ್ರೆ ನನಗೇನು ಸಿಗಲ್ಲ ಇದರಿಂದ ಪ್ರಚಾರ. ಪಾಪ ಅದೇ ಕೆಲವರು ಅನ್ಕೊಂತಾರೆ, ಏನಪ್ಪಾ ಈ ತರ ಎಲ್ಲ ವಿಡಿಯೋಸ್ ಮಾಡ್ತೀನಿ, ನಿನ್ ಹಣಕಾಸು ಬರ್ತಾವ. ನಾ ಯಾವ ಹಣಕಾಸು ಬರಲ್ಲ. ಯಾಕಂದ್ರೆ ಜನಕ್ಕೆ ಯಾರ್ಯಾರು ವಿಡಿಯೋ ಮಾಡ್ತಾರೆ ಅವ್ರಿಗೆ ಗೊತ್ತಿರ್ತದೆ ಇದು ವಿಡಿಯೋ ಮಾಡೋರ್ಗೆ ಎಷ್ಟು ಬಂದ್ರೆ ಏನಾಗುತ್ತೆ ಅಂತ. ಆದ್ರೆ ಒಂದು ವ್ಯಕ್ತಿಗೆ ಪಾಪ ಹೆಲ್ಪ್ ಮಾಡೋದಂತ ಬಂದಿದೀನಿ. Thank you ಅಣ್ಣ, ಕರ್ದಿದ್ರ ಬಂದಿದೀನಿ.
ಒಬ್ಬ ಬೆಳಗ್ಗೆಯಿಂದ ತುಂಬಾ ಕಾಲ್ ಮಾಡಿದ್ರು ನನಗೆ.
ಹೌದು, ಬೆಳಗ್ಗೆಯಿಂದ ನಮ್ಗೆ ಫೋನ್ ಮಾಡಿದ್ರು.
ನನ್ನ ಸಮಸ್ಯೆಯಿಂದ ನಾನು ಬರಕ್ಕಾಗ್ಲಿಲ್ಲ. ಯಾಕಂದ್ರೆ ಒಬ್ಬ ವ್ಯಕ್ತಿ ಹೆಲ್ಪ್ ಮಾಡೋದಂತ ಈಗ ಬಂದಿದ್ದೀನಿ. ಆದಷ್ಟು ಕರ್ಕೊಂಡೋಗಿ.
ಖಂಡಿತ ಮಾಡಿ ಸರ್, ನಿಮ್ಮ ಒಂದು ಇದಕ್ಕೆ ಕಾರ್ಯಕ್ಕೆ
ತುಂಬಾ ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಾ.
ಯಾಕಂದ್ರೆ ಅಣ್ಣ ಈಗ ನೋಡಿ ಅಣ್ಣ, ಈಗ ಜನ ಏನ್ ಮಾಡ್ತಾರೆ ಗೊತ್ತಾ, ಅಲ್ಲಿ ಇಲ್ಲಿ ಬಿದ್ದವ್ರೆ ಅಂತ ಕಾಲ್ ಮಾಡ್ತಾರೆ.
ಒಳ್ಳೆ ಕೆಲಸ, ನಮ್ಮದು ಅದೇ ಕೆಲಸ.
ಹೌದು
ಯಾಕಂದ್ರೆ ನಾನು ಬಾಡಿಗೆ ಆಟೋಣ ಅಂದ್ರೆ ನಂದು
ಹೌದು, ಗೊತ್ತಾಯ್ತು ಸರ್, ನಾವು
ಕಲೆಕ್ಷನ್ ಕಟ್ಟು.
ಬಾಡಿಗೆ ಮನೆ ಅಣ್ಣ, ನನ್ನ ಬಾಡಿಗೆ ಮನೆ.
ಫೋನಲ್ಲಿ ಹೇಳಿದೆ ಪರ್ಸನಲ್ ಆಗಿ.
ಆದ್ರೆ ನಾನು ತುಂಬಾ ನನಗೆ ಮಕ್ಳಿದ್ದಾರೆ, ಮನೆಗೆ ಹೆಂಡತಿ ನೋಡ್ಕೋಬೇಕು, ನಂದು ಸ್ವಲ್ಪ ಪ್ರಾಬ್ಲಮ್ ಇರುತ್ತಣ್ಣ. ಅದರಿಂದ ನಾನು ಬರಕ್ ಹಿಂದೆ ಮುಂದೆ ಮಾಡ್ತೀನಿ. ಈಗ
ಆದ್ರೂ ಮಾಡ್ತಾ ಇರೋದು ಒಳ್ಳೆ ಕೆಲಸ, ನಿಲ್ಲಿಸ್ಬೇಡಿ, ಮಾಡಿ ಎಲ್ಲ ಒಳ್ಳೇದಾಗುತ್ತೆ.
ಸಡನ್ಲಿ ಕರ್ಕೊಂಡೋಗ್ ಬಿಡ್ತೀವಿ. ಕೆಲವರು ಕೇಳ್ತಾರಣ್ಣ, ಏನಂತ ಕೇಳ್ತಾರೆ ಗೊತ್ತ, ದುಡ್ಡು ಹಣಕಾಸು ಎಲ್ಲಿಂದ ಬರ್ತದೆ ನಿನಗೆ, ಏ ನಿನಗೆ ಯೂಟ್ಯೂಬ್ ಅಲ್ಲಿ ವಿಡಿಯೋ ಬಿಡ್ತೀಯಾ, ಫೇಸ್ಬುಕ್ ಅಲ್ಲಿ ವಿಡಿಯೋ ಬಿಡ್ತೀಯಾ
ಜನ ಬಿಡಿ, ಏನ್ ಮಾಡಿದ್ರು ಮಾತಾಡ್ತಾರೆ. ಯಾರು ಒಳ್ಳೇದಕ್ಕೆ ಸಪೋರ್ಟ್ ಮಾಡೋರು ತುಂಬಾ ಜನ ಇದಾರೆ, ಒಳ್ಳೇದಾಗುತ್ತೆ.
ಹಂಗಂತಾರಣ್ಣ.
ಮಾಡಿ ಕೆಲಸ
ಇಲ್ಲ ಅಣ್ಣ, ಜನಕ್ಕೆ ನಂಬಿದೀನಿ ನಾನು, ಜನ ಸಪೋರ್ಟ್ ಮಾಡ್ತಾರೆ ಅಂತ ನಾನು ನಂಬಿದೀನಿ, ಕೈ ಬಿಡಲ್ಲ ನನಗೆ.
ಒಳ್ಳೇದು, ಏನೇನಕ್ಕ ಸಪೋರ್ಟ್ ಮಾಡುತ್ತೆ, ಒಳ್ಳೇದ್ ಮಾಡೋಲ್ವಾ?
ಕ್ಯಾ ತುಮಾರಾ ನಾಮ್?
ಮಹಾದೇವ್.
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 ಮಹಾದೇವ್ थोड़ा नहीं आएगा कन्नड़ा, ये कहीं को ऐसा ऐसा ये करेगा तुम, ऐसा ऐसा स्टडी रहना।
ಹಾ, ಸೂಪರ್.
हाँ ऐसा ऐसा रहेगा तो क्या हो गया, ये ऐसा है करके पूछता। ನಾವೊಂದು ಹೆಲ್ಪ್ ಮಾಡೋಣ ಸರಿನಾ? ಹೋಗೋಣ ಬನ್ನಿ ಬನ್ನಿ ಯಜಮಾನ್ರೆ, ಕುತ್ಕೊಳ್ಳಿ. ಸ್ಟೇಷನ್ ಕರ್ಕೊಂಡೋಗಿ ಲೆಟರ್ ಮಾಡಿಸಿ ತಾತನ 3 ಹೊತ್ತು ಸಿಗೋ ಜಾಗಕ್ಕೆ ಬಿಡ್ತೀನಿ. ನಿಮ್ ಮನ್ಸಿಗೆ ಏನಾದ್ರು ಅನ್ಸಿದ್ರೆ ಏನಾದ್ರು ಎರಡು ಮಾತು
ಸ್ನೇಹಿತರೆ ನಮಸ್ಕಾರ, ನಾನು ಹಿರೇನ್ ಆಟೋ ಗಂಗಾಧರ್ ಅವರು.
ಹೆಂಗೆ ಇಟ್ಕೊಳ್ಳಿ.
ನಾನು ತುಂಬಾ ಆತ್ಮೀಯಾಗಿರುವಂಥವ್ರು. ನೆಕ್ಸ್ಟ್ ಇನ್ನೊಂದು ಹೇಳ್ಬೇಕು ಅಂತಂದ್ರೆ, ನಾವು ಇದೇ ರೀತಿ ಮಾಡ್ತಕ್ಕಂಥವ್ರು. ನಾನು ಒಂದ್ ಕಡೆ ಬೇರೆಯವ್ರ ಕೈ ಕೆಳಗಡೆ ಕೆಲಸ ಮಾಡ್ತಿದ್ದೀನಿ.
ಬೇಡ, ಏನಾಗಲ್ಲ.
ಆದ್ರೂ ನನ್ಗೆ ಈ ಒಂದು ಸಮಾಜ ಸೇವೆ ಮಾಡ್ಬೇಕಂತ ತುಂಬಾ ನನಗೆ ಹೆಮ್ಮೆ ಅನಿಸ್ತಿದೆ. ನಾವು ಚಿಕ್ಕ ವಯಸ್ಸಿಗೆ ತಂದೆ ತಾಯಿ ಕಳ್ಕೊಂಡು ಇವತ್ತು ನಾವು ಬೀದಿ ಪಾಲ್ ಆಗ್ಬಾರ್ದು ಅನ್ನೋ ಒಂದು ವಿಚಾರಕ್ಕೆ ನಾನು ಬೇರೆಯವ್ರಿಗೆ ಇದೇ ರೀತಿ ಯಾರೇ ಬೀದಿಲಿದ್ರು ಅಷ್ಟೇ, ಇವತ್ತಿನ ಕೂಡ ಅಷ್ಟೇ, ಯಾರಿಗಾದ್ರೂ ಅಷ್ಟೇ ಒಂದು ಹೆಲ್ಪ್ ಮಾಡ್ಬೇಕು, ಒಂದು ಒಳ್ಳೇದ್ ಮಾಡ್ಬೇಕು ಅನ್ನೋದನ್ನ ಮನಸ್ಸಲ್ಲಿ ಒಂದು ಮನೋಭಾವನೆ ಇಟ್ಕೊಂಡು ನಾನು ಈ ಕೆಲಸ ಮಾಡ್ತಾ ಇದ್ದೀನಿ. ಇದೇ ರೀತಿ ನನಗೆ ಮುಂದಕ್ಕೂ ಕೂಡ 10 ಜನಕ್ಕೆ ಒಳ್ಳೇದ್ ಮಾಡಕ್ಕೆ, 10 ಜನಕ್ಕೆ ಅನ್ನ ಹಾಕಕ್ಕೆ ದೇವರು ದಾರಿ ಕೊಡ್ಲಿ ಅಂತೇಳಿ ನಾನು ಗುರು ರಾಘವೇಂದ್ರ ಸ್ವಾಮಿ ನೆನ್ಸ್ಕೊಂತ ಈ ಆಟೋ ಗಂಗಾಧರ್ ಅವ್ರಿಗೆ ನನಗೆ ತುಂಬಾ ರಕ್ಷಣೆ ಕೊಡ್ಲಿ ಅಂತ ನಾನು ಕೇಳ್ಕೊಂತ ಇದ್ದೀನಿ. ಅವ್ರದ್ದು ಕೂಡ ನೆಕ್ಸ್ಟ್ ಮುಂದಕ್ಕೆ ಒಂದು ಯಾವ್ದೇ ಒಂದು ಕಾರ್ಯಕ್ರಮಕ್ಕಾಗ್ಲಿ ಮತ್ತೊಂದಕ್ಕಾಗ್ಲಿ ನಾವು ತುಂಬಾ ಕೈ ಜೋಡ್ಸೋಣ, ಅವ್ರನ್ನ ಬೆಳೆಸೋಣ, ನಾವು ಕೂಡ ಬೆಳಿಬೇಕು, ನಮಗೂ 10 ಜನ ಒಳ್ಳೇದ್ ಮಾಡ್ಬೇಕು, ಆ ಕೆಲಸ ನಾವು ಮಾಡೋಣ. ಜೈ ಹಿಂದ್, ಜೈ ಕರ್ನಾಟಕ.
Thank you. ನೀವೇನಾದ್ರು ಎರಡು ಮಾತು ಮಾತಾಡಿ ನಿಮ್ ಮನ್ಸಿಗೆ. ಪಾಪ ಈ ತಾತ
ಹೌದು, ತಾತ ಅವರು ನಾನು ಬೆಳಗ್ಗೆ ನೋಡಿದೆ, ಬಾಬು ಅಣ್ಣವರು ಕರ್ಕೊಂಬಂದು ಊಟ ತಿಂಡಿ ಕೊಡಿಸ್ಕೊಂಡು ಇಲ್ಲೇ ನಿಮ್ಗೆ ಕಾಲ್ ಮಾಡಿ ನನ್ನ ಎದುರಿಗೆ ಎಲ್ಲ ನಿಮ್ಗೆಲ್ಲ ಕಾಲ್ ಮಾಡಿ ಅಪ್ಡೇಟ್ ಮಾಡ್ತಾ ಇದ್ರು. ತುಂಬಾ ಒಳ್ಳೆ ಕೆಲಸ ಮಾಡ್ತಿದ್ರ ಇಬ್ರು. ಆಟೋ ಗಂಗಾಧರ ಅಣ್ಣನೂ ಅಷ್ಟೇ ಬಂದು
ಸಮಸ್ಯೆ ಇರ್ಲಿ, ಯಾಕಂದ್ರೆ ನಮ್ ಬರಕ್ ಟೈಮ್ ಲೇಟ್ ಆಯ್ತು, ಕ್ಷಮಿಸಿ.
ಇಲ್ಲ, ನೀವು ನಿಮ್ದು ಎಲ್ಲ ಕಡೆ ಹೋಗಿ ನೋಡ್ಕೊಂಡ್ ಬರ್ಬೇಕಾಯ್ತು. ಆದ್ರೆ ಮಾಡ್ತಿರೋದು ಒಳ್ಳೆ ಕೆಲಸ, ತುಂಬಾ ಒಳ್ಳೆ ಕೆಲಸ ಮಾಡ್ತಾ ಇದ್ರ. ಹಿಂಗೆ ಮುಂದುವರಿಸಿ, ಜನಗಳು ನಿಮ್ಗೆ ಒಳ್ಳೆ ಸಪೋರ್ಟ್ ಮಾಡ್ಲಿ ಅಂತ ಕೇಳ್ಕೊಂತೀವಿ.
Thank you ಅಣ್ಣ. ಬ್ರದರ್
ಇರ್ಲಿ ಸರ್.
Thank you, thank you.
ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಾ, ಹಿಂಗೆ ನೆರವು.
ಬಾ ತಾತನ್ ತೋರ್ಸು ಹಂಗೆ.
ಒಳ್ಳೆ ಯಶಸ್ಸು.
ತಾತನ ಆಟನ ಕೊಂಡಿಸ್ಕೊಂಡಿದ್ದೀನಿ ಆಟೋ ಒಳಗೆ. ತಾತ ಟಾಟಾ ಕರ್.
ಸ್ಟಾರ್ಟ್ ಮಾಡು, ಒಂದ್ ಸ್ವಲ್ಪ ಮೂವ್ ಮಾಡು.
ठीक है, खाना करो, सो जा करो, ठीक है, कोई भी प्रॉब्लम नहीं है उधर ही, ब्रदर सिस्टर, ठीक है।
ಓಕೆನಾ ಸ್ನೇಹಿತರೆ, ಈ ತಾತ ಯಾರಂತ ಗೊತ್ತಿರ್ಲಿಲ್ಲ ಪಾಪ. ಈಗ ಆಶ್ರಮಕ್ಕೆ ಕರ್ಕೊಂಡೋಗಿ ಸೇರಿಸ್ತೀನಿ ಈ ತಾತನ್ನ. ಯಾರು ಗೊತ್ತಿದ್ರೆ ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ. ನನ್ನ ನಂಬರ್ ಹಾಕ್ತೀನಿ, ಕಾಲ್ ಮಾಡಿ ತಿಳಿಸಿ. ಒಂದು ಸಣ್ಣ ಸಹಾಯ ಮಾಡಿ ಪಾಪ. ಯಾರಂದ್ರೆ ತಾತ ಗೊತ್ತಿಲ್ಲ ನೋಡಿ. ತಾತನ ಈಗ ಆಟೋದಲ್ಲಿ ಕುಂಡ್ರಿಸ್ಕೊಂಡಿದ್ದೀನಿ, ಆಶ್ರಮ ಕರ್ಕೊಂಡೋಗಿ ಬಿಡಿಸ್ತೀನಿ. ಸ್ಟೇಷನ್ ಲೆಟರ್ ಆಗಿದೆ. ಧನ್ಯವಾದಗಳು ನಮ್ಮ ಪೊಲೀಸ್ ಸಾಹೇಬರಿಗೂ ಧನ್ಯವಾದಗಳು. ಯಾಕಂದ್ರೆ ಎಷ್ಟೋ ಜನ ಈಗ ನಮ್ಮ ನೆಲಮಂಗಲ ಮಧ್ಯ ಇರೋದು ಸೆಂಟ್ರಲ್ ರೋಡ್. ಯಾಕಂದ್ರೆ ಬಂದು ಬಂದು ನಮ್ಮ ನೆಲಮಂಗಲದಲ್ಲಿ ಬಂದು ಸೇರ್ಕೊಂತಾರೆ. ಅದಕ್ಕೆ ಅದರಿಂದ ನಮ್ಮ ಆಶ್ರಮಕ್ಕೆ ಕರ್ಕೊಂಡೋಗಿ ಸೇರ್ಸಕ್ಕೆ ಒಂದು ಏನಂದ್ರೆ ಬೀದಿಲಿ ಸಾಯಬಾರ್ದು ಅಂತ ಒಂದು ನನಗೆ ಒಂದು ಇದು. ಅಲ್ಲಿ ಕರ್ಕೊಂಡೋಗಿ ಸೇರಿಸಿದ್ರೆ ಮೂರೊತ್ತು ಊಟ, ಮಲಗಕ್ ಜಾಗ ಸಿಗುತ್ತೆ ಅಂತ ಒಂದು ಸಣ್ಣ ಸಹಾಯ ಮಾಡ್ತಾ ಇದೀನಿ. ನಿಮ್ಗೆ ಯಾರಿಗಾದ್ರೂ ಸಣ್ಣ ಸಹಾಯ ಮಾಡ್ಬೇಕು ಅಂತ ಆಸೆ ಇದ್ರೆ ನನಗೆ 1 ರೂಪಾಯಿ ಆಗ್ಲಿ 2 ರೂಪಾಯಿ ಆಗ್ಲಿ ಗ್ಯಾಸಿಗೆ ಹೆಲ್ಪ್ ಮಾಡಿ. ಯಾಕಂದ್ರೆ ನಾನು ಮಾಡ್ತಾ ಇರೋದು ಫ್ರೀಯಾಗಿ ಸೇವೆ ಇದು. ನಿಮ್ಗೆ ಇಷ್ಟ ಆದ್ರೆ ನನ್ನ ನಂಬರ್ ಹಾಕ್ತೀನಿ, ಏನಾದ್ರು ಒಂದು ಸಹಾಯ ಮಾಡ್ಬೋದು ನೀವು ನಿಮ್ ಕೈಯಲ್ಲಾಗಿದ್ದು. ಯಾಕಂದ್ರೆ ನನಗೆ ನಾನು ದುಡಿದ್ರೆ ನನ್ಗೆ ಕಾಸು ಬರೋದು. ಈ ದುಡಿಲಿಲ್ಲ, ಇಂಥ ರಕ್ಷಣೆಗೆ ಬರೀ ಮಾಡ್ಕೊಂಡು ಹೋಗ್ತಾ ಇದ್ರೆ ನನಗೆ ತುಂಬಾ ಕಷ್ಟ ಆಗ್ತಿದೆ. ಸ್ವಲ್ಪ ಒಂದು ಅನುಮತಿ ಮಾಡ್ಕೊಡಿ, ಒಂದು ಸಣ್ಣ ಸಹಾಯ ಮಾಡಿ. Thank you. Letter ಆಯ್ತು, ಈಗ ತಾತನ್ನ ಕರ್ಕೊಂಡು ಆಶ್ರಮಕ್ಕೆ ಹೋಗ್ತೀನಿ. ಸ್ಟೇಷನ್ ಲೆಟರ್ ಆಗಿದೆ. ಆಯ್ತಾ? ಬಾಯ್ ಉಕಾರು. Thank you ಸ್ನೇಹಿತರೆ, ಸ್ಟೇಷನ್ ಲೆಟರ್ ಆಯ್ತು. ನಮ್ಮ ಪೊಲೀಸರಿಗೂ ಧನ್ಯವಾದಗಳು. ಯಾಕಂದ್ರೆ ಈ ತರ ರಕ್ಷಣೆ ಮಾಡಕ್ಕೆ ನಮ್ಮ ಪೊಲೀಸರಿಂದ ಮಾತ್ರ ಸಾಧ್ಯ. ಯಾಕೆಂದ್ರೆ ಅವ್ರು ಲೆಟರ್ ಕೊಟ್ರೆ ಮಾತ್ರ ಮಾಡಕ್ಕೆ ನಮ್ಗೆ ಸಾಧ್ಯ ಆಗೋದು. Thank you ಅವ್ರಿಗೂ, thank you ಸ್ನೇಹಿತರೆ, ಧನ್ಯವಾದಗಳು. ನಿಮ್ಗೆ ಈ ವಿಡಿಯೋ ಇಷ್ಟ ಆದ್ರೆ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಆಟೋ ಗಂಗಾಧರ್ ಜನಸೇವಕ ನಾಯಕ್ ಅಂತ ಸಬ್ಸ್ಕ್ರೈಬ್ ಮಾಡಿ. ಯೂಟ್ಯೂಬ್ ಚಾನಲ್ ಬೆಲ್ ಐಕನ್ ಅನ್ನು ಒತ್ತಿ. ಇಷ್ಟ ಆದ್ರೆ ಈ ವಿಡಿಯೋನ ಶೇರ್ ಮಾಡಿ ಪ್ಲೀಸ್. ಇದೊಂದು ಹೆಲ್ಪ್ ಮಾಡಿ, ಸಣ್ಣ ಸಹಾಯ. ಗೊತ್ತಿದ್ರೆ ತಾತ ತಿಳಿಸಿ.
ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಜನಸ್ನೇಹಿ ಯೋಗೇಶ್. ನಮ್ಮ ಒಂದು ಜನಸ್ನೇಹಿ ನಿರಾಶ್ರಿತರ ಆಶ್ರಮಕ್ಕೆ ಮಹಾದೇವ್ ಅನ್ನೋರ್ನ ಕರ್ಕೊಂಡ್ ಬಂದಿದ್ದಾರೆ ನಮ್ಮ ಗಂಗಾಧರ್ ಅವರು. ಇವರು ಯಾವ ಊರಮ್ಮ ಹೇಳಿದ್ದು? ಕೊಲ್ಲಾಪುರ ಹತ್ರ ಆ ಕೊಲ್ಲಾಪುರ ಹತ್ರ ಮಹಾರಾಷ್ಟ್ರದವರು. ಸೊ ಇವ್ರಿಗೆ ಸರಿಯಾಗಿ ಮಾತಾಡಕ್ ಬರೋದಿಲ್ಲ, ಮಾನಸಿಕ ಅಸ್ವಸ್ಥರಾಗಿ ಬೀದಿ ಬೀದಿ ಅಲಿತಾ ಇದ್ದಾರೆ. ಅಂತವ್ರನ್ನ ಈಗ ನಮ್ಮ ಜನಸ್ನೇಹಿ ನಿರಾಶ್ರಿತರ ಆಶ್ರಮಕ್ಕೆ ನಮ್ಮ ಗಂಗಾಧರ್ ಅವ್ರು ಕರ್ಕೊಂಡ್ ಬಂದಿರ್ತಾರೆ. ದಯವಿಟ್ಟು ಪ್ರತಿಯೊಬ್ರು ಈ ವಿಡಿಯೋನ ಶೇರ್ ಮಾಡ್ಕೊಟ್ರೆ ಅವ್ರ ಮನೆಗೆ ತಲುಪಿಸೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಯಾಕಂತ ಹೇಳಿದ್ರೆ ಇವ್ರು ಯಾರು ಏನು, ಇವ್ರ ಮಕ್ಳಿದಾರ ಇಲ್ವಾ ಏನು ಕೂಡ ಮಾಹಿತಿಗಳು ಸಿಗ್ತಾ ಇಲ್ಲ. ಆ ನೆಲಮಂಗಲ ಸ್ಟೇಷನ್ ಇಂದ ಒಂದು ಲೆಟರ್ ಮಾಡಿ ಇಲ್ಲಿಗೆ ಕಳ್ಸಿಕೊಟ್ಟಿರ್ತಾರೆ. ಇವ್ರು ಎಲ್ಲಿ ಸಿಕ್ಕಿದ್ರು ಗಂಗಾಧರ್?
ಇವ್ರಣ್ಣ ಲೋಹಿತ್ ನಗರ ಮೇನ್ ರೋಡಲ್ಲಿ ತಿರ್ಗಾಡ್ತಿದ್ರಣ್ಣ 3 ದಿನದಿಂದ.
ಹಾ,
ಪಾಪ ಅಲ್ಲಿ ನನ್ನ ಸ್ನೇಹಿತರು ಬಾಬು ಅಂತ ಬಂದು ಕಳ್ಸ್ಕೊಟ್ರು ನನಗೆ ಇಲ್ಲಿ ಅಣ್ಣ.
ಹೌದಾ? ಇವಾಗ ಇಲ್ಲಿ ನಾವು ಇಟ್ಕೊಂಡಿರ್ತೀವಿ. ಸಪೋಸ್ ಈ ವಿಡಿಯೋ ಶೇರ್ ಆಗಿ ಅವ್ರ ಮನೆಯವ್ರು ಯಾರಾದ್ರೂ ಪತ್ತೆ ಆದ್ರೆ ಅವ್ರ ಮನೆ ಕಳ್ಸೋಕೆ ತುಂಬಾ ಹೆಲ್ಪ್ ಆಗುತ್ತೆ. ಸೊ ಈ ವಿಡಿಯೋ ನೋಡೋಂತ ಪ್ರತಿಯೊಬ್ಬರಿಗೂ ನಾನು ಕೇಳ್ಕೊಳ್ಳೋದು ಇಷ್ಟೇ, ದಯವಿಟ್ಟು ಈ ವಿಡಿಯೋ ಶೇರ್ ಮಾಡಿ. ಯಾಕಂದ್ರೆ ಈ ವ್ಯಕ್ತಿ ಯಾರು ಏನೋ ನೀವೇ ನೋಡಿದ್ರೆ ಅರ್ಥ ಆಗುತ್ತೆ. ಯಾಕಂದ್ರೆ ಮಾನಸಿಕ ಅಸ್ವಸ್ಥರಾಗಿ ಏನು ಕೂಡ ರಿಯಾಕ್ಷನ್ಸ್ ಮಾಡೋದಿಲ್ಲ, ಮಾತಾಡೋದಿಲ್ಲ, ರಿಯಾಕ್ಷನ್ ಬಂದ್ರೆ ಉತ್ತರ ಕೊಡೋದಿಲ್ಲ ಏನಕ್ಕೂ ಕೂಡ. ಸೊ ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ. ಎಲ್ರಿಗೂ ಒಳ್ಳೇದಾಗ್ಲಿ. ಜೈ ಹಿಂದ್, ಜೈ ಕರ್ನಾಟಕ ಮತ್ತೆ ಶನೇಶ್ವರ ಒಳ್ಳೇದ್ ಮಾಡ್ಲಿ. Thank you Gangadhar, ಒಳ್ಳೇದಾಗ್ಲಿ. Thanks, thanks.